Hi friends, mystery of Kannada YouTube ಚಾನಲ್ಗೆ ಸ್ವಾಗತ. ನಾವು ಮೊನ್ನೆ ವಕ್ಕಲೇರಿ ಹತ್ರ ಇರುವಂಥ ಮಾರ್ಕಂಡೇಶ್ವರ ಬೆಟ್ಟಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ರಿ. ಒಬ್ಬರು ಹಿರಿಯರು ಇಲ್ಲಿ ಗಣೇಶ್ ನೋಡ್ಕೊಂಡು ಹೋಗಪ್ಪ, ಒಳ್ಳೇದಾಗುತ್ತೆ ಅಂತ ಹೇಳಿದ್ರು. ಅದಕ್ಕೆ ನಾನು ಇಲ್ಲಿ ಗಣೇಶ ನೋಡೋಣ ಅಂತ ಬಂದೆ. ನೋಡಿದ್ರೆ ತುಂಬ ಚೆನ್ನಾಗಿತ್ತು. ಒಂದು ದೇವಸ್ಥಾನ ಥರನೇ ರೆಡಿ ಮಾಡಿಬಿಟ್ಟವ್ರೆ. ನೋಡಿ ಯಾವ ಥರ ಐತೆ ಗಣೇಶ ಅಂತ. ಇಲ್ಲಿ ನೈಟಲ್ಲಾದರೆ ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ, ಲೈಟಿಂಗ್ ಎಲ್ಲ ಇರುತ್ತೆ. ನಾವು ಡೇ ಅಲ್ಲಿ ಬಂದಿರೋದಕ್ಕೆ ಇಲ್ಲ. ಈಗ ನಾವು ಗಣೇಶ್ ನೋಡಿಕೊಂಡು ಬೆಟ್ಟದ ಕಡೆ ಹೋಗ್ತಾ ಇದ್ರಿ. ಇಲ್ಲಿ ಬೋರ್ಡ್ ಹಾಕಿದಾರೆ ನೋಡಿ, ಮಾರ್ಕಂಡೇಶ್ವರ ದೇವಾಲಯ ಮೂರುವರೆ ಕಿಲೋಮೀಟ್ರ್ ಅಂತ. ಈ ರೋಡಲ್ಲಿ ಹೋಗ್ಬೇಕು ನಾವು. ಒಂದು ಒಂದೂವರೆ ಕಿಲೋಮೀಟ್ರ್ ಹೋದರೆ ನಮಗೆ ಅಲ್ಲಿ ರೈಟ್ ತಗೋಬೇಕಾಗುತ್ತೆ. ಅಲ್ಲೂ ಒಂದು ಆರ್ಚ್ ಇರುತ್ತೆ ನೋಡಿ ಇದು. ಈ ಆರ್ಚ್ ಹತ್ರ ನಾವು ರೈಟ್ ತಗೊಂಡು ಇಲ್ಲಿಂದ ಒಂದು ಎರಡು ಕಿಲೋಮೀಟ್ರ್ ಒಳಗಡೆ ಹೋಗ್ಬೇಕಾಗುತ್ತೆ ನಾವು. ಇದು ಬಂದು ಹೊಸದಾಗಿ ಕಟ್ಟಿರುವಂಥ ಆರ್ಚು. ಇನ್ನೂ ಕಲರ್ ಏನು ಹಾಕಿಲ್ಲ, ಬರೀ ವೈಟ್ ಪೇಂಟ್ ಹಾಕಿದ್ದಾರೆ. ತುಂಬ ಚೆನ್ನಾಗೈತೆ. ಫ್ರೆಂಡ್ಸ್, ಈ ವಿಡಿಯೋ ಫುಲ್ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಯಾರಾದರೂ ಹೊಸಬ್ರು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಾವು ಇದೇ ಥರ ವಿಡಿಯೋಗಳು ಇನ್ನೂ ಹಲವಾರು ನಿಮ್ಮ ಮುಂದೆ ತರುವಂಥ ಪ್ರಯತ್ನ ಮಾಡ್ತೀರಿ. ನಾವು ಸೀದಾ ಅದೇ ರೋಡಲ್ಲಿ ಎರಡು ಕಿಲೋಮೀಟ್ರ್ ಬಂದ ಮೇಲೆ ನಮಗೆ ಇಲ್ಲಿ ರೈಟ್ ತಗೋಬೇಕಾಗುತ್ತೆ ಕಾಡು ಒಳಗಡೆ. ನೋಡಿ, ಇಲ್ಲಿ ಬ್ಯಾರಿಕೇಡ್ ಹಾಕಿದ್ದಾರೆ. ಇಲ್ಲಿ ನಾವು ರೈಟ್ ತಗೊಂಡು ಒಂದು ಸ್ವಲ್ಪ ಮುಂದೆ ಹೋದರೆ ನಮಗೆ ಮೆಟ್ಲು ದಾರಿ ಸಿಗುತ್ತೆ, ಮತ್ತು ವೆಹಿಕಲ್ ತಂದಿದ್ರೆ ವೆಹಿಕಲ್ ಹೋಗೋಕ್ಕೂ ದಾರಿ ಸಿಗುತ್ತೆ. ನಾವು ಬೈಕ್ ಇಲ್ಲೇ ಪಾರ್ಕಿಂಗ್ ಮಾಡಿಬಿಟ್ಟು ನಾವು ಮೆಟ್ಲು ದಾರಿಯಲ್ಲಿ ಹೋಗ್ತೀರಿ. ಯಾರಾದರೂ ವೆಹಿಕಲಲ್ಲಿ ಹೋಗ್ಬೇಕು ಅಂದರೆ ಈ ದಾರಿಯಲ್ಲಿ ಹೋಗ್ಬೋದು. ಮೆಟ್ಲಲ್ಲಿ ಹೋಗಂಗಿದ್ರೆ ನೋಡಿ ಇಲ್ಲ ಐತಲ್ಲ, ಈ ಮೆಟ್ಲಲ್ಲಿ ಹೋಗ್ಬೇಕಾಗುತ್ತೆ. ಬನ್ನಿ ಈಗ ಹೋಗೋಣ ಮೇಲೆ ನಾವು. ನೋಡಿ, ಮೆಟ್ಲು ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಬೆಟ್ಟ ಹತ್ತಕ್ಕೆ. ಇಲ್ಲಿ ವ್ಯೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಮೆಟ್ಲು ದಾರಿಯಲ್ಲಿ. ಒಂದ್ಸಲ ನೋಡಿ. ನಾವು ಅಲ್ಲಿ ದೇವಸ್ಥಾನ ಹತ್ರ ಹೋದ್ಮೇಲೆ ದೇವಸ್ಥಾನದ ಬಗ್ಗೆ ಮಾತಾಡೋಣ. ಈ ದೇವಸ್ಥಾನದ ಬಗ್ಗೆ ತುಂಬ ಇತಿಹಾಸ ಐತೆ. ನಾವು ಅಲ್ಲಿ ಮೇಲೆ ದೇವಸ್ಥಾನದ ಹತ್ರ ಹೋದ್ಮೇಲೆ ಅದ್ರ ಬಗ್ಗೆ ಮಾತಾಡೋಣ. ಈಗ ವ್ಯೂ ನೋಡಿ ಯಾವ ಥರ ಇರುತ್ತೆ ಅಂತ. ನೀವು ಯಾರಾದರೂ ಇಲ್ಲಿಗೆ ಬರೋ ಪ್ಲ್ಯಾನ್ ಇದ್ದರೆ ನಿಮಗೆ kolar ಮತ್ತು ಕೋಲಾರಿಂದ ವಕ್ಕಲೇರಿಗೆ ಬರುತ್ತೆ. ನಿಮ್ಗೆ ಯಾರಿಗಾದ್ರೂ ಅಡ್ರೆಸ್ ಗೊತ್ತಿಲ್ಲ ಅಂದರೆ ಕೇಳಿ ಹೇಳ್ತಾರೆ. ಮತ್ತು ಕೋಲಾರಲ್ಲಿ ನಮಗೆ ಎರಡು ದೇವಸ್ಥಾನಗಳಿರ್ತವೆ ನೋಡಬೇಕಾಗಿರುವಂಥವು. ಕೋಲಾರಮ್ಮನ ದೇವಸ್ಥಾನ ಒಂದು ಮತ್ತು ಸೋಮೇಶ್ವರ ದೇವಸ್ಥಾನ ಅಂತ ಎರಡು ದೇವಸ್ಥಾನ ಇರುತ್ತೆ. ಮತ್ತು ಅಲ್ಲಿಂದ ನಾವು ಇಲ್ಲಿ ಬಂದರೆ ವಕ್ಕಲೇರಿಗೆ ಈ ಮಾರ್ಕಂಡೇಶ್ವರ ದೇವಸ್ಥಾನ ನೋಡ್ಬೋದು. ಮತ್ತು ಇಲ್ಲಿಂದ ಕೋಟ್ಲಿಂಗೇಶ್ವರ ಬಂದು ಮೂವತ್ತ್ನಾಲ್ಕು ಕಿಲೋಮೀಟ್ರ್ ಐತೆ. ಮತ್ತು ಬಂಗಾರು ತಿರುಪತಿ ಬಂದು ನಲವತ್ತೆಂಟು ಕಿಲೋಮೀಟ್ರ್ ಐತೆ. ನೀವು ಅವೆರಡನ್ನೂ ನೋಡ್ಕೊಂಡು ಬರ್ಬೋದು. ಇಲ್ಲಿಂದ ನಿಮಗೆ ಬರುವಂಥ ಪ್ಲ್ಯಾನ್ ಇದ್ದರೆ ಬೆಳಗ್ಗೆನೇ ಬನ್ನಿ. ಇವು ಐದು ಪ್ಲೇಸ್ನ ನೀವು ಒಂದೇ ದಿನದಲ್ಲಿ ಕವರ್ ಮಾಡ್ಬೋದು, ನೋಡ್ಕೊಂಡು ಹೋಗ್ಬೋದು ಈಸಿಯಾಗಿ. ನಮಗೆ ಈ ರೋಡು ಇವಾಗ ಮೂರನೇ ಸಲ ಇದು ಅಡ್ಡ ಸಿಗ್ತಾ ಇರೋದು. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಒಳ್ಳೆ ಆವೋದಂಗೆ ಮಾಡಿದ್ದಾರೆ. ಮೆಟ್ಲು ಮಾತ್ರ ಸೀದಾ ಇರುತ್ತೆ, ಅದಕ್ಕೆ ಅಷ್ಟೊಂದು ಕಷ್ಟ ಏನು ಅನಿಸಿಲ್ಲ ಮೆಟ್ಲು ನಮಗೆ. ಹಂಗಂತ ಅಷ್ಟು ಈಸಿನೂ ಇಲ್ಲ, ಆದರೆ ಸ್ವಲ್ಪ ಕಷ್ಟ ಐತೆ ಅಷ್ಟೇ, ಜಾಸ್ತಿ ಕಷ್ಟ ಇಲ್ಲ. ಆರಾಮಾಗಿ ಚಿಕ್ಕವರು, ದೊಡ್ಡವರು, ವಯಸ್ಸಾಗಿರೋರು ಎಲ್ಲರೂ ಈಸಿಯಾಗಿ ಸ್ವಲ್ಪ ಸುಧಾರಿಸ್ಕೊಂಡು ಹತ್ಬೋದು. ಫೈನಲಿ ನಾವು ದೇವಸ್ಥಾನ ಹತ್ತಿರ ಬಂದಿದ್ದೀರಿ ನೋಡಿ. ಜಾಸ್ತಿ ವಿಡಿಯೋಗಳಲ್ಲಿ ನೀವು ನೋಡಿರ್ತೀರ ಇದು ಮೆಟ್ಲನ್ನ, ಯಾಕಂದರೆ ನಾನು ನೋಡಿದಾಗ ನಮಗೆ ಜಾಸ್ತಿ ತಮ್ನೈಲು ಇದೇ ಮೆಟ್ಲದೇ ಇತ್ತು. ನೋಡಿ, ದೇವಸ್ಥಾನ ಮುಂದೆ ಕಾಣಿಸ್ತಾ ಐತಲ್ವ, ಅದು ದೇವಸ್ಥಾನ. ಬನ್ನಿ ಈಗ ಹೋಗೋಣ. ನೋಡಿ, ನಾವು ದೇವಸ್ಥಾನ ಒಳಗಡೆ ಹೋಗೋಕೆ ಮುಂಚೆನೇ ನಮಗೆ ವ್ಯೂ ಯಾವ ಥರ ಕಾಣಿಸುತ್ತೆ ಇಲ್ಲಿಂದ ಅಂತ ನೋಡಿ ತೋರಿಸ್ತೀನಿ ಈಗ ನಿಮಗೆ. ಬನ್ನಿ ಈಗ ಒಳಗಡೆ ಹೋಗೋಣ. ಇದು ಬಂದು ದೇವಸ್ಥಾನ ಮುಂದೆ ಇರುವಂಥ ರಾಜಗೋಪುರ. ನೋಡಿ ಯಾವ ಥರ ಐತೆ ಅಂತ. ನೋಡಿ, ಇಲ್ಲಿ ಬೋರ್ಡ್ ಹಾಕಿದ್ದಾರೆ ನಮಗೆ, ಮಾರ್ಕಂಡೇಶ್ವರ ಸ್ವಾಮಿ ದೇವಸ್ಥಾನ ಅಂತ.
ಬನ್ನಿ ಈಗ ಒಳಗಡೆ ಹೋಗೋಣ, ದೇವಸ್ಥಾನ ಯಾವ ಥರ ಇದೆ ಅಂತ ನೋಡೋಣ ಒಳಗಡೆ ಹೋಗಿ. ಈ ದೇವಸ್ಥಾನ ಬಂದು ತುಂಬ ಅಂದರೆ ತುಂಬ ಹಳೆ ದೇವಸ್ಥಾನ. ಆದರೆ ಈಗ ಎಲ್ಲ ಹೊಸದಾಗಿ ರೀಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಆದ್ರಿಂದ ನಮಗೆಲ್ಲ ಹೊಸ ದೇವಸ್ಥಾನ ಕಾಣಿಸ್ದಂಗೆ ಕಾಣಿಸುತ್ತೆ. ಇದು ಜಾಸ್ತಿ ಜನಕ್ಕೆ ಗೊತ್ತು ಹಳೆ ದೇವಸ್ಥಾನ ಅಂತ. ಬಟ್ ಹೊಸದಾಗಿ ಫಸ್ಟ್ ಟೈಮ್ ಯಾರಾದರೂ ನೋಡ್ತಾ ಇರೋರಿಗೆ ಇದು ಹೊಸ ದೇವಸ್ಥಾನ ಅನ್ಸ್ಬೋದಷ್ಟೇ. ಆದರೆ ಜಾಸ್ತಿ ಜನಕ್ಕೆ ಗೊತ್ತು ಇದು ಹಳೆ ದೇವಸ್ಥಾನ ಅಂತ. ಇನ್ನು ನಾವು ಈ ದೇವಸ್ಥಾನದ ಸ್ಟೋರಿ ನೋಡೋದಾದ್ರೆ, ಇಲ್ಲಿ ಬಹಳಷ್ಟು ವರ್ಷಗಳ ಹಿಂದೆ ಬ್ರಹ್ಮ ಮಾನಸ ಪುತ್ರರಾದ ಮೃಗು ಮಹರ್ಷಿಗಳ ಸಂತತಿಯಲ್ಲಿ ಜನಿಸಿದ ಮೃಕಂಡು ಎಂಬ ಮುನಿಗಳಿರ್ತಾರೆ. ಇಲ್ಲಿ ಅವರಿಗೆ ಬಹಳಷ್ಟು ವರ್ಷಗಳ ಕಾಲ ಮಕ್ಕಳು ಇರೋದಿಲ್ಲ. ಮಕ್ಕಳ ಭಾಗ್ಯ ಪಡೆಯುವುದಕ್ಕಾಗಿ ಮೃಕಂಡು ಮುನಿಗಳು ಪರಮಶಿವನ ಹೆಸರಲ್ಲಿ ಘೋರ ತಪಸ್ಸನ್ನು ಮಾಡ್ತಾನೆ. ಆ ಘೋರ ತಪಸ್ಸಿಗೆ ಮೆಚ್ಚಿದಂಥ ಪರಮೇಶ್ವರನು ಪ್ರತ್ಯಕ್ಷನಾಗ್ತಾನೆ. ಪ್ರತ್ಯಕ್ಷನಾಗಿ ಕೇಳ್ತಾನೆ ಏನು ಬೇಕು ಅಂತ. ಆಗ ಮೃಕಂಡು ಮುನಿಗಳು ನನಗೆ ಮಕ್ಕಳಿಲ್ಲ, ಮಕ್ಕಳು ಬೇಕು ಅಂತ ಕೇಳ್ತಾನೆ. ಆಗ ಪರಮಶಿವನು ಪರಮಜ್ಞಾನಿ ಆಗೋ ದೈವಭಕ್ತನಾದ ಅಲ್ಪಾಯುಷು ಮಗನು ಬೇಕಾ, ಇಲ್ಲ ದಡ್ಡನಾದ ದೀರ್ಘಾಯುಷು ಮಗನು ಬೇಕಾ ಅಂತ ಕೇಳ್ತಾನೆ. ಆಗ ಮೃಕಂಡು ಮುನಿಗಳು ಪರಮಜ್ಞಾನಿ ಮತ್ತೆ ದೈವಭಕ್ತನಾದ ಅಲ್ಪಾಯುಷ ಮಗನು ಬೇಕು ಅಂತ ಕೇಳ್ತಾನೆ. ಆವಾಗ ಶಿವನ ಅಂಶದಿಂದ ಜನಿಸಿದಂಥ ಮಗುನೇ ಭಕ್ತ ಮಾರ್ಕಂಡೇಯ. ನಾವು ಈ ಸ್ಟೋರಿನ ಆಮೇಲೆ ನೋಡೋಣ, ಈಗ ದರ್ಶನ ಮಾಡ್ಕೊ ಬರೋಣ ಬನ್ನಿ ದೇವ್ರನ್ನ.
ದೇವ್ಯಾಯ ನಮಃ ಅವ್ಯಾಕೃತಾಯ ನಮಃ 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 ಸರ್ವೇಶ್ವರಾಯ ನಮಃ.
ನಾವು ದರ್ಶನ ಮಾಡಿಕೊಂಡು ಆಚೆ ಬರ್ತಿದ್ದಂಗೆ ಇಲ್ಲಿರ್ತಾನೆ ನೋಡಿ ಮಾರ್ಕಂಡೇಶ್ವರ. ಜಾಸ್ತಿ ಜನ ಕನ್ಫ್ಯೂಸ್ ಮಾಡ್ಕೊತೀರಾ ಮಾರ್ಕಂಡೇಯ ಮತ್ತು ಮಾರ್ಕಂಡೇಶ್ವರ ಅಂತ. ಮಾರ್ಕಂಡೇಶ್ವರ ಅಂದರೆ ಶಿವಪ್ಪನು, ಮಾರ್ಕಂಡೇಯ ಅಂದರೆ ಶಿವಭಕ್ತನು. ಇಲ್ಲಿರೋದು ಬಂದು ಮಾರ್ಕಂಡೇಶ್ವರ. ಇನ್ನು ನಾವು ಸ್ಟೋರಿ ನೋಡೋದಾದರೆ, ಪರಮಜ್ಞಾನಿ ದೈವಭಕ್ತನಾದ ಅಲ್ಪಾಯುಷ್ನಲ್ಲಿ ಜನಿಸಿದಂಥ ಭಕ್ತ ಮಾರ್ಕಂಡೇಯ ತುಂಬ ಪ್ರತಿಭಾವಂತನು ಮತ್ತು ಶಿವಭಕ್ತನಾಗಿ ಬೆಳೀತಾನೆ. ಅವರ ಆಯುಷ್ಯ ಮುಗಿದ ಮೇಲೆ ಒಂದು ದಿನ ಈ ಬೆಟ್ಟದ ಮೇಲೆ ಇರುವಂಥ ಶಿವಲಿಂಗಕ್ಕೆ ಪೂಜೆ ಮಾಡ್ತಾ ಇರಬೇಕಾದ್ರೆ ಅವರ ಪ್ರಾಣ ತಗೊಂಡೋಗಕ್ಕೆ ಅಂತ ಯಮಧರ್ಮರಾಜು ಬರ್ತಾನೆ. ಬಂದು ಅವ್ರ ಕೈಯಲ್ಲಿದ್ದಂಥ ಪಾಶನ ಎಸಿತಾನೆ ಭಕ್ತ ಮಾರ್ಕಂಡೇಯನ ಮೇಲೆ. ಭಕ್ತ ಮಾರ್ಕಂಡೇಯ ಹೋಗಿ ಶಿವಲಿಂಗವನ್ನು ತಪ್ಕೊಂತಾನೆ. ಆಗ ಪರಮಶಿವನು ಪ್ರತ್ಯಕ್ಷನಾಗಿ ಯಮಧರ್ಮರಾಜನನ್ನೇ ಸಂಹರಿಸಲು ಹೋಗ್ತಾನೆ. ಆಗ ಯಮಧರ್ಮರಾಜನು ಕೈಯಲ್ಲಿದ್ದಂಥ ಪಾಶವನ್ನೇ ಆ ಪರಮಶಿವನಿಗೆ ಕೊಟ್ಟು ಬಿಡ್ತಾನೆ. ಆವಾಗ ಹೇಳ್ತಾನೆ ಭಕ್ತ ಮಾರ್ಕಂಡೇಯನಿಗೆ, ಸಮಯ ಮುಗ್ದಿದೆ ಸ್ವಾಮಿ, ಅದಕ್ಕೆ ಕರ್ಕೊಂಡು ಹೋಗೋಕ್ಕೆ ಬಂದಿದ್ದೀನಿ ಅಂತ. ಆಗ ಪರಮಶಿವನು ಶಾಂತ ರೂಪವನ್ನು ತಾಳಿ ಯಮಧರ್ಮರಾಜನನ್ನು ರಿಟರ್ನ್ ಕಳಿಸ್ತಾನೆ. ಮತ್ತೆ ಭಕ್ತ ಮಾರ್ಕಂಡೇಯನನ್ನು ತಮ್ಮಲ್ಲಿಯೇ ಲೀನ ಮಾಡ್ಕೊತಾನೆ. ಈ ಕತೆ ಎಲ್ಲರಿಗೂ ಗೊತ್ತೇ ಇರುತ್ತೆ, ಆದರೆ ಈ ಘಟನೆ ನಡೆದಿರುವಂಥ ಸ್ಥಳ ಇದೆ ಅಂತ ಜಾಸ್ತಿ ಜನಕ್ಕೆ ಗೊತ್ತಿರಲ್ಲ. ಆದ್ದರಿಂದ ನಾನು ಈ ಮಾಹಿತಿ ನಿಮಗೆ ಹೇಳ್ತಾ ಇದ್ದೀನಿ.
ಇನ್ನು ಈ ದೇವಸ್ಥಾನದ ಆವರಣ ಒಳಗಡೆ ನಮಗೆ ವೀರಭದ್ರ ಸ್ವಾಮಿ ಮತ್ತು ಸಪ್ತಮಾತೃಕೆಯರು ಮತ್ತು ಗಣೇಶ, ಸುಬ್ರಹ್ಮಣ್ಯ ಸ್ವಾಮಿ, ಪಾರ್ವತಿ ದೇವಿ ಮತ್ತು ವೆಂಕಟರಮಣ ಸ್ವಾಮಿ, ಕಾಲಭೈರವೇಶ್ವರ, ಇನ್ನು ಹಲವು ದೇವರುಗಳ ಚಿಕ್ಕ ಚಿಕ್ಕ ಗುಡಿಗಳನ್ನು ನಾವು ಕಾಣಬಹುದು ಈ ದೇವಾಲಯದ ಆವರಣ ಒಳಗಡೆ. ನಾವು ಆ ಕಡೆಯಿಂದ ಎಲ್ಲ ದೇವರ ದರ್ಶನ ಮಾಡಿಕೊಂಡು ಬಂದರೆ ಇಲ್ಲಿ ನೋಡಿ ನಮಗೆ ಹಳೆ ದೇವಸ್ಥಾನದ ಒಂದು ಕಲ್ಲು ಕಾಣಿಸುತ್ತೆ. ಇದು ಬಂದು ಹಳೆ ದೇವಸ್ಥಾನದ ಕಲ್ಲು. ಇನ್ನು ನಾವು ಈ ಸೈಡಲ್ಲೆಲ್ಲ ನೋಡ್ತಿರೋದೆಲ್ಲ ಹೊಸದಾಗಿ ರೀಕನ್ಸ್ಟ್ರಕ್ಷನ್ ಮಾಡಿರೋದು. ನಿಮಗೆ ಈ ದೇವಸ್ಥಾನ ಎಷ್ಟು ಹಳೇದು ಅಂತ ಗೊತ್ತಾಗಬೇಕು ಅಂದರೆ ನಾವು ದೇವಸ್ಥಾನದ ರೈಟ್ ಸೈಡು ಒಂದು ಗೋಡೆ ಐತೆ ನಿಮಗೆ, ಕಾಂಪೌಂಡ್ ಗೋಡೆ, ಅದು ತೋರಿಸ್ತೀನಿ. ಇಲ್ಲಿ ನೋಡ್ಕೊಂಡು ಒಳಗಡೆ ಎಲ್ಲ ನೋಡ್ಕೊಂಡು ಆಚೆ ಹೋದ್ಮೇಲೆ ನಾವು ಅಲ್ಲಿ ಹೋಗೋಣ, ತೋರಿಸ್ತೀನಿ, ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಹಳೆ ದೇವಸ್ಥಾನ ಇದು ಅಂತ. ನಾವು ದರ್ಶನ ಮಾಡಿಕೊಂಡು ದೇವಸ್ಥಾನ ಹಿಂದೆ ಬಂದಿದ್ರಿ. ಈಗ ನೋಡಿ, ಇದು ಬಂದು ರೋಡು. ನಾವು ವೆಹಿಕಲಲ್ಲಿ ಬಂದರೆ ನಮಗೆ ಈ ಥರ ರೋಡ್ ಇರುತ್ತೆ. ಎಲ್ಲ ಚೆನ್ನಾಗೈತೆ ರೋಡು ಮೇಲೆ ಬರೋಕ್ಕೆ. ದೇವಸ್ಥಾನ ಮುಂದೆ ಗಂಟ ವೆಹಿಕಲ್ ಬರುತ್ತೆ. ನೋಡಿ, ಅಲ್ಲೊಂದು ಬೆಟ್ಟ ಕಾಣಿಸುತ್ತಲ್ವ, ಈ ಬೆಟ್ಟ ಬಂದು ಬಿಳಿ ಬೆಟ್ಟ ಅಂತ. ಈ ಬೆಟ್ಟದಲ್ಲಿ ಸೀತಮ್ಮನ ತೊಟ್ಟಿಲು ಐತೆ ಅಂತ ಹೇಳ್ತಾರೆ. ಅದೇ ಲವಕುಶರಿಗೆ ಹಾಕಿದ್ರಲ್ವ ತೊಟ್ಟಿಲು, ಅದು ಐತೆ ಅಂತ ಹೇಳ್ತಾರೆ. ಆದರೆ ನಾವು ಇವಾಗ ಆ ಬೆಟ್ಟನ ತೋರ್ಸೋಕ್ಕಾಗಲ್ಲ, ಯಾಕಂದರೆ ನಮಗೆ ಬೇರೆ ಕೆಲಸ ಇದ್ದು ರಿಟರ್ನ್ ಹೋಗ್ಬೇಕಾಗೈತೆ ಈಗ. ಆದ್ದರಿಂದ ನಾವು ಮುಂದೊಂದು ದಿನ ಯಾವಾಗಾದರೂ ನಿಮಗೆ ಆ ಬೆಟ್ಟನ ಎಕ್ಸ್ಪ್ಲೋರ್ ಮಾಡ್ತೀರಿ. ಬೆಟ್ಟದ ಮೇಲೆ ಏನೇನೈತೆ ಎಲ್ಲ ನಿಮ್ಗೆ ತೋರಿಸ್ತೀರಿ. ಈಗ ಈ ದೇವಸ್ಥಾನ ಕಾಂಪೌಂಡ್ ನೋಡಿ ಯಾವ ಥರ ಐತೆ ಅಂತ. ಇದಿಷ್ಟು ಈ ವಿಡಿಯೋ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಹಾಗೆ ಯಾರಾದರೂ ಹೊಸಬ್ರು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ವಿಡಿಯೋಗಳು ಇನ್ನೂ ಹಲವಾರು ಬರ್ತಾ ಇರ್ತವೆ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ. ನಾವು ವೆಹಿಕಲಲ್ಲಿ ಬಂದರೆ ನೋಡಿ, ವೆಹಿಕಲ್ ಇಲ್ಲಿ ತನಕ ಬರುತ್ತೆ, ದೇವಸ್ಥಾನ ಮುಂದೆವರೆಗೂ ಬರುತ್ತೆ. ಇದು ಬಂದು ಗೌರ್ಮೆಂಟವ್ರು ಹಾಕಿರೋದು ಬೋರ್ಡು. ದೇವಸ್ಥಾನದ ಇನ್ಫಾರ್ಮೇಷನ್ ಬೇಕಂದರೆ ನಿಮಗೆ ಈ ಬೋರ್ಡಲ್ಲಿ ಸಿಗುತ್ತೆ. ನೋಡಿ, ದೇವಸ್ಥಾನ ಮುಂದೆಯಿಂದ ನಮಗೆ ವ್ಯೂ ಯಾವ ಥರ ಕಾಣಿಸುತ್ತೆ ಅಂತ. ಓಕೆ, ಬಾಯ್ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.